ಭಾರತ ಸಂವಿಧಾನದಲ್ಲಿ ಮುಖ್ಯವಾದಂತಹ ಪ್ರಶ್ನೆಯನ್ನು ನೋಡ್ತಾ ಯಾವುದು ರಿಪೀಟ್ ಆಗಿ ಬಂದಿರುವಂತಹ ಪ್ರಶ್ನೆಗಳ ಅಭ್ಯಾಸವನ್ನು ನಾವು ಮಾಡ್ತಾ ಹೋಗುವ. ಇನ್ನು ನಾವು ಓದ್ಕೊಳ್ಬೇಕಾಗಿರುವಂತಹ ಮುಖ್ಯವಾದಂತಹ ಪ್ರಶ್ನೆ ಅಂತ ಹೇಳಿದರೆ ರಾಷ್ಟ್ರೀಯ ಭಾವೈಕ್ಯತೆ. ಹತ್ತು ಅಂಕದ ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ ಘಟಕ ಎರಡರಲ್ಲಿ ಬರ್ತದೆ ನೋಡಿ. ರಾಷ್ಟ್ರೀಯ ಭಾವೈಕ್ಯತೆ, ರಾಷ್ಟ್ರೀಯ ಭಾವೈಕ್ಯತೆ. ರಾಷ್ಟ್ರೀಯ ಭಾವೈಕ್ಯತೆಯ ಸಾಧಿಸುವಲ್ಲಿರುವಂತಹ ಸಮಸ್ಯೆಗಳಿದೆ, ಅವುಗಳ ಪರಿಹಾರಗಳನ್ನು ಕೂಡ ನಾವು ಬರಿಬೇಕಾಗ್ತದೆ. ಐದು ಸಮಸ್ಯೆಗಳು ಮತ್ತು ಪರಿಹಾರಗಳು ಕೂಡ ಇದೆ. ಮೊದಲಿಗೆ ರಾಷ್ಟ್ರೀಯ ಭಾವೈಕ್ಯತೆಯ ಅರ್ಥವನ್ನು ತಿಳ್ಕೊಂಡು ನಂತರ ಅದರ ಸಮಸ್ಯೆಗಳು ಮತ್ತು ಅದರ ಪರಿಹಾರಗಳನ್ನು ಕೂಡ ನಾವು ತಿಳ್ಕೊಳ್ತಾ ಹೋಗಬೇಕು. ಮೊದಲು ರಾಷ್ಟ್ರೀಯ ಭಾವೈಕ್ಯತೆ ಅಂದರೆ ಏನು? ನಾವೆಲ್ಲರೂ ಒಂದೇ ಎನ್ನುವಂತಹ ಭಾವನೆ ಇರುವುದಿದೆಯಲ್ಲ, ಅದುವೇ ರಾಷ್ಟ್ರೀಯ ಭಾವೈಕ್ಯತೆ. ಭಾರತದಂತಹ ಅಭಿವೃದ್ಧಿಶೀಲ ರಾಷ್ಟ್ರದಲ್ಲಿ ರಾಷ್ಟ್ರೀಯ ಭಾವೈಕ್ಯತೆಯು ಹೆಚ್ಚು ಮಹತ್ವದ್ದಾಗಿದೆ. ಏಕೆಂದರೆ ಭಾರತವು ಇತರ ರಾಷ್ಟ್ರಗಳಿಗೆ ಹೋಲಿಸಿದರೆ ವಿಭಿನ್ನವಾದ ನೆಲೆಗಟ್ಟನ್ನು ಹೊಂದಿರುವುದು, ಅಂದರೆ ವಿವಿಧತೆಯಲ್ಲಿ ಐಕ್ಯತೆಯನ್ನು ಸಾಧಿಸಿರುವಂತಹ ರಾಷ್ಟ್ರವಾಗಿದೆ. ಈ ವಿವಿಧತೆಯನ್ನು ಹೋಗಲಾಡಿಸಿ ಭಾರತದ ಪ್ರಜೆಗಳಾದ ನಾವೆಲ್ಲರೂ ಒಂದೇ ಎನ್ನುವ ಭಾವನೆ ಮೂಡುವಂತಾಗಬೇಕು. ಆಗ ಮಾತ್ರ ಭಾವೈಕ್ಯತೆ ಸಾಧ್ಯವಾಗುತ್ತದೆ. ಇದಕ್ಕೆ ಇರುವ ಸಮಸ್ಯೆಗಳು ಹಾಗೂ ಸಮಸ್ಯೆಗಳ ಹೋಗಲಾಡಿಕೆಗೆ ಸರಕಾರ ಮಾಡಿರುವಂತಹ ಪ್ರಯತ್ನಗಳನ್ನು ಪರಿಶೀಲಿಸುವ ಮೂಲಕ ಇದರ ವಿವರಣೆಯನ್ನು ಪಡೆಯಬಹುದಾಗಿದೆ. ಮೊದಲಿಗೆ ರಾಷ್ಟ್ರೀಯ ಭಾವೈಕ್ಯತೆಯ ಅರ್ಥಗಳನ್ನು ತಿಳ್ಕೊಳ್ಳುವ. ರಾಷ್ಟ್ರೀಯ ಭಾವೈಕ್ಯತೆ ಎಂದರೆ ಒಂದೇ ಎಂಬ ಮನೋಭಾವನೆಯನ್ನು ಹೊಂದಿ ನಮ್ಮ ರಾಷ್ಟ್ರದ ಒಳಗಡೆ ಒಗ್ಗಟ್ಟನ್ನು ಸಾಧಿಸುವುದು ಎನ್ನಬಹುದು. ಇದಕ್ಕೆ ಅನೇಕರು ಅನೇಕ ರೀತಿಯಲ್ಲಿ ಅರ್ಥವನ್ನು ಕಲ್ಪಿಸಿ ರಾಷ್ಟ್ರೀಯ ಒಗ್ಗೂಡುವಿಕೆ, ಸಮಗ್ರತೆ, ರಾಷ್ಟ್ರೀಯತೆ ಎಂಬುದಾಗಿ ತಿಳಿಸಿದರು. ಕೂಡ ರಾಷ್ಟ್ರೀಯ ಭಾವೈಕ್ಯತೆ ತನ್ನದೇ ಆದಂತಹ ಅಂಶಗಳನ್ನು ಒಳಗೊಂಡಿದೆ. ಭಾರತದ ದೃಷ್ಟಿಯಲ್ಲಿ ನಾವು ನೋಡುವುದಾದರೆ ಇದು ಸುಮಾರು ಮೂವತ್ತೆರಡು ಲಕ್ಷದ ಎಂಬತ್ತೇಳು ಸಾವಿರ ಚದರ ಕಿಲೋಮೀಟರ್ ವಿಸ್ತೀರ್ಣವನ್ನು ಒಳಗೊಂಡಿದ್ದು ವಿಸ್ತೀರ್ಣವನ್ನು ಒಳಗೊಂಡಿದ್ದು ಆರು ಲಕ್ಷ ಐದು ಸಾವಿರ ಇನ್ನೂರ ಇಪ್ಪತ್ತ ನಾಲ್ಕು ಹಳ್ಳಿಗಳನ್ನು, ಮೂರು ಸಾವಿರದ ಒಂಬೈನೂರ ನಲವತ್ತ ಒಂಬತ್ತು ನಗರಗಳನ್ನು ಕೂಡ ಹೊಂದಿದೆ. ಒಟ್ಟು ಜನಸಂಖ್ಯೆಯ ಎಂಬತ್ತು ಭಾಗ ಜನರು ಹಳ್ಳಿಗಾಡಿನಲ್ಲಿ ನೆಲೆಸಿದ್ದಾರೆ. ಇದರಲ್ಲಿ ಅನೇಕ ಜಾತಿ ಧರ್ಮಕ್ಕೆ ಸೇರಿದ ಜನರಿದ್ದು ಇವರುಗಳು ಸುಮಾರು ಸಾವಿರದ ಆರುನೂರಕ್ಕೂ ಹೆಚ್ಚು ಭಾಷೆಗಳನ್ನಾಡುವವರಿದ್ದಾರೆ. ಭಾಷೆಗಳಲ್ಲಿ ಹದಿನೆಂಟು ಭಾಷೆಗಳನ್ನು ಅಧಿಕೃತವಾಗಿ ಸಂವಿಧಾನಾತ್ಮಕವಾಗಿ ಪರಿಗಣಿಸಲಾಗಿದೆ. ಇಂತಹ ವಿಭಿನ್ನತೆಯನ್ನೊಳಗೊಂಡಿರುವಂತಹ ಭಾರತ ಸ್ವಾತಂತ್ರ್ಯದ ಸಂದರ್ಭದಲ್ಲಿ ಸುಮಾರು ಆರುನೂರಕ್ಕೂ ಹೆಚ್ಚು ರಾಜ್ಯರಾಳ್ವಿಕೆಗೆ ಒಳಪಟ್ಟಂತಹ ಸಂಸ್ಥಾನಗಳಿದ್ದಾಗ್ಯೂ ಕೂಡ ಎಲ್ಲವನ್ನು ಒಗ್ಗೂಡಿಸಿ ಸಮಗ್ರವಾದ ಐಕ್ಯತೆಯಿಂದ ಕೂಡಿದಂತಹ ರಾಷ್ಟ್ರವನ್ನಾಗಿ ಮಾಡಿ ತಮ್ಮದೇ ಆದ ಸಂವಿಧಾನ, ಧ್ವಜ, ಲಾಂಛನಗಳನ್ನೊಳಗೊಂಡ ಪರಮಾಧಿಕಾರವುಳ್ಳ ಭಾರತ ರಾಷ್ಟ್ರವಾಗಿ ಹೊರಹೊಮ್ಮಿದೆ. ಹೀಗೆಂದ ಮಾತ್ರಕ್ಕೆ ಭಾರತದಲ್ಲಿ ಯಾವುದೇ ವಿಧವಾದ ವಿಭಿನ್ನತೆ ಇಲ್ಲವೇ ಇಲ್ಲ ಎಂದು ಹೇಳುವುದು ಅಸಾಧ್ಯ. ಏಕೆಂದರೆ ಇತ್ತೀಚಿನ ದಿನಗಳಲ್ಲಿ ಕಂಡುಬರುತ್ತಿರುವ ಜಾತೀಯತೆ, ಧಾರ್ಮಿಕ ದ್ವೇಷ, ಪ್ರಾಂತೀಯತೆ, ಪ್ರತ್ಯೇಕತೆ ಮೊದಲಾದಂತಹ ಅಂಶಗಳ ಇದ್ದೇ ಇರುವುದನ್ನು ಕಾಣಬಹುದಾಗಿದೆ. ಈ ದೃಷ್ಟಿಯಿಂದಲೇ ನೆಹರೂರವರು ಉತ್ತರ ದಕ್ಷಿಣ ಮತ್ತು ಪೂರ್ವ ದಕ್ಷಿಣ ಎಂಬ ವಿಭಾಗಕ್ಕೆ ಅವಕಾಶವಿಲ್ಲ, ಅದು ಭಾರತ, ಅದರಲ್ಲಿ ಇರುವ ಜನತೆ ಎಲ್ಲ ಪೂರ್ವದಿಂದಲೂ ಇದರಲ್ಲೇ ಬಂದಿರುವಂಥವರು ಎಂಬುದನ್ನು ಒತ್ತಿ ಒತ್ತಿ ಹೇಳುತ್ತಿದ್ದುದನ್ನು ಗಮನಿಸಬಹುದು. ಭಾರತದಲ್ಲಿ ಕೇವಲ ಒಗ್ಗಟ್ಟಾಗಿ ಒಂದುಗೂಡುವುದು ಅದರ ಉದ್ದೇಶ ಸಾಧಿಸಲಾರದು. ವಾಸ್ತವವಾಗಿ ಆಗಬೇಕಿರುವುದು ಪ್ರತಿಯೊಬ್ಬ ಅವರವರ ಧರ್ಮ, ಜಾತಿ, ಭಾಷೆ, ಸಂಸ್ಕೃತಿಗಳನ್ನು ಪ್ರೀತಿಸಿ ಆಚರಿಸುತ್ತಾ ಒಬ್ಬರನ್ನೊಬ್ಬರ ನಡುವೆ ಸಹನೆ, ಸಹಬಾಳ್ವೆಯನ್ನು ನಡೆಸುತ್ತಾ ರಾಷ್ಟ್ರಾಭಿಮಾನವನ್ನು ಬೆಳೆಸಿಕೊಳ್ಳುವುದೇ ನಿಜವಾದ ತತ್ವ. ಈ ತತ್ವ ಬೆಳೆದಂತೆ ಜನತೆ ವಿಚಿತ್ರದ ವಿಚಿ ವಿಛಿದ್ರಕಾರಕ ಶಕ್ತಿಗಳನ್ನು ಪಡೆಯುವ ಸಾಮರ್ಥ್ಯವನ್ನು ಹೊಂದಿ ಜಾತೀಯತೆ, ಕೋಮುವಾದ, ಧಾರ್ಮಿಕ ವಿರೋಧತ್ವ, ಪ್ರಾಂತೀಯತೆ ಕಣ್ಮರೆಯಾಗುವ ರಾಷ್ಟ್ರೀಯ ಐಕ್ಯತೆಯನ್ನು ಸಾಧಿಸಲು ಸಾಧ್ಯವಾಗುತ್ತದೆ. ಆಗ ಮಾತ್ರ ಭಾವೈಕ್ಯತೆಯನ್ನು ಕಾಣಲಿಕ್ಕೆ ಸಾಧ್ಯ ಅಂತ ಹೇಳ್ತಾ ಇದ್ದಾರೆ. ರಾಷ್ಟ್ರೀಯ ಭಾವೈಕ್ಯತೆಯನ್ನು ಸಾಧಿಸುವಲ್ಲಿ ಇರುವಂತಹ ಸಮಸ್ಯೆಗಳೇನು? ರಾಷ್ಟ್ರೀಯ ಭಾವೈಕ್ಯತೆಯನ್ನು ಬರೆಯಿರಿ ಅಥವಾ ರಾಷ್ಟ್ರೀಯ ಭಾವೈಕ್ಯತೆಯ ಬಗ್ಗೆ ತಿಳಿಸಿಕೊಡಿ ಅಂತ ಬಂದಾಗ ನಾವು ಸಂಪೂರ್ಣವಾಗಿ ರಾಷ್ಟ್ರೀಯ ಭಾವೈಕ್ಯತೆಯನ್ನು ಅರ್ಥವನ್ನು ಮೊದಲಿಗೆ ಬರೀಬೇಕು. ಅದಾದ ನಂತರ ರಾಷ್ಟ್ರೀಯ ಭಾವೈಕ್ಯತೆ ಸಾಧಿಸುವಲ್ಲಿರುವ ಸಮಸ್ಯೆಗಳನ್ನು ಬರೀಬೇಕು. ಒಂದು ಸಮಸ್ಯೆ ರಾಜಕೀಯ ಸಮಸ್ಯೆ, ಎರಡು ಆರ್ಥಿಕ ಸಮಸ್ಯೆ, ಮೂರು ಸಾಮಾಜಿಕ ಸಮಸ್ಯೆ, ನಾಲ್ಕು ಸಾಂಸ್ಕೃತಿಕ ಸಮಸ್ಯೆ, ಐದು ಮಾನಸಿಕ ಸಮಸ್ಯೆ. ರಾಜಕೀಯ ಸಮಸ್ಯೆಗಳು, ಆರ್ಥಿಕ ಸಮಸ್ಯೆಗಳು, ಸಾಮಾಜಿಕ ಸಮಸ್ಯೆಗಳು, ಸಾಂಸ್ಕೃತಿಕ ಸಮಸ್ಯೆಗಳು, ಮಾನಸಿಕ ಸಮಸ್ಯೆಗಳು, ಇವಿಷ್ಟು ಸಮಸ್ಯೆಗಳಾದರೆ ಇದರ ಪರಿಹಾರಗಳು ಕೂಡ ಇದೆ. ಮೊದಲಿಗೆ ಸಮಸ್ಯೆಗಳನ್ನು ತಿಳ್ಕೊಳ್ಳುವ. ರಾಜಕೀಯ ಸಮಸ್ಯೆಗಳು. ರಾಜಕೀಯವಾಗಿ ನಾವು ನೋಡಿದಾಗ ನಮ್ಮ ರಾಷ್ಟ್ರ ತನ್ನದೇ ಆದ ಗಡಿಯನ್ನು ಹೊಂದಿ ಒಗ್ಗೂಡಿರುವುದು ಸರಿಯಷ್ಟೇ. ಆದರೆ ರಾಷ್ಟ್ರದಲ್ಲಿ ರಾಜಕೀಯವಾಗಿ ಅನೇಕ ಸಮಸ್ಯೆಗಳನ್ನು ತಂದೊಡ್ಡಿ ಪ್ರತ್ಯೇಕತಾ ಮನೋಭಾವನೆಯನ್ನು ಹುಟ್ಟುಹಾಕುವುದು ನಮ್ಮಲ್ಲಿ ಸಾಮಾನ್ಯವಾಗಿದೆ.
ಸ್ವಾತಂತ್ರ್ಯ ಸಂದರ್ಭದಲ್ಲಿ ರಾಜರ ಆಳ್ವಿಕೆಗೊಳಪಟ್ಟಿದ್ದ ರಾಜ್ಯಗಳನ್ನು ಸಮರ್ಥವಾಗಿ ಒಗ್ಗೂಡಿಸಿದರೂ ನಂತರದಲ್ಲಿ ಉಂಟಾದಂತಹ ರಾಜ್ಯ ವಿಂಗಡಣೆಯಲ್ಲಿ ಅನೇಕ ಪ್ರಭಾವಗಳಿಗೆ ಒಳಗಾಗಿ ಭಾಷಾ ಆಧಾರದ ಮೇಲೆ ವಿಂಗಡಿಸಿದ್ದನ್ನು ಸ್ಮರಿಸಬಹುದು. ಆದಾಗಿ ಕೂಡ ಸಮಸ್ಯೆ ಪರಿಹಾರವಾಗದೇ ಇದ್ದು ಒಳಗಾಗಿ ಭಾಷಾ ಆಧಾರದ ಮೇಲೆ ವಿಂಗಡಿಸಿದ್ದನ್ನು ಸ್ಮರಿಸಬಹುದು. ಆದಾಗ್ಯೂ ಕೂಡ ಸಮಸ್ಯೆ ಪರಿಹಾರವಾಗದೇ ಇದ್ದು ಉತ್ತರ ಪ್ರದೇಶ, ಪಶ್ಚಿಮ ಬಂಗಾಳ, ಜಮ್ಮು ಕಾಶ್ಮೀರ, ಅಸ್ಸಾಂ ಮೊದಲಾದಂತಹ ರಾಜ್ಯಗಳಲ್ಲಿ ರಾಜಕೀಯ ದುರುದ್ದೇಶದಿಂದ ಪ್ರತ್ಯೇಕತಾ ಭಾವನೆಯನ್ನು ಮೂಡಿಸುವುದು ಸಾಮಾನ್ಯವಾಗಿದೆ. ಇಂತಹ ಸಮಸ್ಯೆಗಳನ್ನು ಸಂಪೂರ್ಣವಾಗಿ ನಿರ್ಮೂಲನೆ ಮಾಡುವುದು ಸಾಧ್ಯವೇ ಇಲ್ಲವೇ ಇಲ್ಲವೇನು ಎನ್ನುವಂತಾಗಿದೆ. ಇವಿಷ್ಟು ರಾಜಕೀಯ ಸಮಸ್ಯೆಗಳಲ್ಲಿ ಬರುವಂಥದ್ದು. ರಾಷ್ಟ್ರೀಯ ಭಾವೈಕ್ಯತೆಯಲ್ಲಿನ ಸಮಸ್ಯೆಗಳಲ್ಲಿ ಒಂದು ರಾಜಕೀಯ ಸಮಸ್ಯೆ, ಎರಡು ಆರ್ಥಿಕ ಸಮಸ್ಯೆ, ಮೂರು ಸಾಮಾಜಿಕ ಸಮಸ್ಯೆ, ನಾಲ್ಕು ಸಾಂಸ್ಕೃತಿಕ ಸಮಸ್ಯೆ, ಐದು ಮಾನಸಿಕ ಸಮಸ್ಯೆ. ಎರಡನೆಯದಾಗಿ ಆರ್ಥಿಕ ಸಮಸ್ಯೆ. ರಾಷ್ಟ್ರದಲ್ಲಿ ಜನತೆ ಯಾವಾಗ ಆರ್ಥಿಕವಾಗಿ ಉತ್ತಮಗೊಳ್ಳುತ್ತಾರೋ ಆಗ ರಾಷ್ಟ್ರಾಭಿಮಾನ ಮತ್ತು ಆಸಕ್ತಿ ಮೂಡಿ ಐಕ್ಯತಾ ಮನೋಭಾವನೆ ಬೆಳೆಯಲು ಅವಕಾಶ ಆಗ್ತದೆ. ಇದಲ್ಲದೆ ಜನತೆ ತಮ್ಮ ಜೀವನಾವಶ್ಯಕ ವಸ್ತುಗಳಿಗಾಗಿ ಹೋರಾಟ ಮಾಡುವಂತಾದರೆ ಅವರಿಗೆ ರಾಷ್ಟ್ರ, ರಾಷ್ಟ್ರೀಯತೆ, ಐಕ್ಯತೆ ಮೊದಲಾದವುಗಳ ಕಡೆ ಚಿಂತನೆ ಅಥವಾ ಯೋಜನೆಯ ಗಮನವೇ ಹುಟ್ಟುವುದಿಲ್ಲ. ಅವರು ಯಾವಾಗಲೂ ತಮ್ಮ ಬಡತನ, ಹಸಿವು, ವಸತಿ ಮೊದಲಾದವುಗಳಿಗಾಗಿ ಹೋರಾಡುತ್ತಾರೆ ವಿನಃ ರಾಷ್ಟ್ರೀಯ ಭಾವೈಕ್ಯತೆಯ ಮಹತ್ವವನ್ನು ಅವರು ಗಮನಿಸುವುದಿಲ್ಲ. ಇಂದು ಭಾರತದ ಬಹುತೇಕ ಜನತೆ ಬಡತನ ರೇಖೆಗಿಂತ ಕಡಿಮೆ ಇದ್ದು ಇವರನ್ನು ಆರ್ಥಿಕವಾಗಿ ಉತ್ತಮಗೊಳಿಸಿ ಅಸಮಾನತೆಯನ್ನು ಹೋಗಲಾಡಿಸದೇ ಇದ್ದರೆ ಇದು ಸಾಧ್ಯವಾಗಲಾರದು. ಇದಕ್ಕಾಗಿ ಸರಕಾರಗಳು ಅನೇಕ ಕಲ್ಯಾಣ ಕಾರ್ಯಕ್ರಮಗಳನ್ನು ಅನುಷ್ಠಾನಗೊಳಿಸಿದ್ದರೂ ಕೂಡ ಬಡತನವನ್ನು ಹೋಗಲಾಡಿಸಲು ಸಾಧ್ಯವಾಗಿಲ್ಲ. ಇದರಿಂದಾಗಿ ರಾಷ್ಟ್ರ ಬಡವ, ಶ್ರೀಮಂತ ಎಂದು ವಿಭಾಗಿಸಿದೆ. ಇನ್ನು ಮೂರನೇ ಪಾಯಿಂಟ್, ಸಾಮಾಜಿಕ ಸಮಸ್ಯೆಗಳು. ರಾಷ್ಟ್ರದಲ್ಲಿರುವ ಪ್ರತಿಯೊಬ್ಬರಿಗೂ ಸಾಮಾಜಿಕ ನ್ಯಾಯವನ್ನು ದೊರಕಿಸಿಕೊಡಬೇಕು. ಯಾವುದೇ ವ್ಯಕ್ತಿಯನ್ನು ಜಾತಿ, ಮತ, ಧರ್ಮ, ಬಣ್ಣ ಮೊದಲಾದವುಗಳ ಆಧಾರದ ಮೇಲೆ ಪ್ರತ್ಯೇಕಿಸುವಂತಿಲ್ಲ. ಇಂತಹ ಅಸಮಾನತೆಯನ್ನು ಹೋಗಲಾಡಿಸುವ ದೃಷ್ಟಿಯಿಂದಲೇ ಮೂಲಭೂತ ಹಕ್ಕುಗಳಲ್ಲಿ ಸ್ವಾತಂತ್ರ್ಯ ಮತ್ತು ಸಮಾನತೆಯ ಹಕ್ಕುಗಳನ್ನು ನೀಡಿ ಸಂವಿಧಾನಾತ್ಮಕ ಪರಿಹಾರ ಹಕ್ಕನ್ನು ನೀಡಲಾಗಿದೆ. ಸರಕಾರವು ಕೂಡ ಸಾಮಾಜಿಕವಾಗಿ ಹಿಂದುಳಿದಿರುವಂತೆ ಜನಾಂಗ ಮತ್ತು ಜನರುಗಳ ಅಭಿವೃದ್ಧಿಗಾಗಿ ಅನೇಕ ಕಲ್ಯಾಣ ಕಾರ್ಯಕ್ರಮಗಳನ್ನು ಕೈಗೊಂಡಿದೆ. ಆದಾಗ್ಯೂ ಕೂಡ ಜನತೆಯಲ್ಲಿ ಜಾತೀಯ ಮನೋಭಾವನೆ, ಮತಾಂಧತೆ, ಪ್ರಾಂತೀಯತೆ, ಅಸ್ಪೃಶ್ಯತೆ ಮೊದಲಾದವುಗಳನ್ನು ಹೋಗಲಾಡಿಸಲು ಸಾಧ್ಯವಾಗಿಲ್ಲ. ಇವುಗಳನ್ನು ಕೇವಲ ಕಾನೂನು ರಚಿಸುವುದರಿಂದ ಅಥವಾ ಅವರಿಗೆ ಸೌಲಭ್ಯ ಒದಗಿಸುವುದರಿಂದ ಹೋಗಲಾಡಿಸಲು ಸಾಧ್ಯವಿಲ್ಲ.
ಇದು ಸಾಧ್ಯವಾಗಬೇಕಾದರೆ ನಾವೆಲ್ಲರೂ ಒಂದೇ ಎಂಬ ಮನೋಭಾವನೆಯನ್ನು ಮೂಡಿಸಿ ಜನತೆಯಲ್ಲಿ ಬೇರೂರಿರುವ ಮೇಲು ಕೀಳು ಎಂಬುವ ಮನೋಭಾವನೆಯನ್ನು ಹೋಗಲಾಡಿಸಬೇಕು. ನಾಲ್ಕನೇ ಪಾಯಿಂಟ್, ಸಾಂಸ್ಕೃತಿಕ ಸಮಸ್ಯೆಗಳು. ಜನತೆಯ ಸಂಸ್ಕೃತಿ ಅವರವರ ಭಾಷೆಯ ಲಿಪಿ, ಸಂಪ್ರದಾಯ ಮೊದಲಾದವುಗಳನ್ನೇ ಪ್ರೀತಿಸುವುದು. ಹಾಗೆಯೇ ನಮ್ಮ ರಾಷ್ಟ್ರದಲ್ಲಿ ಅನೇಕ ಭಾಷೆಗಳನ್ನಾಡುವ ಜನತೆ ಇದ್ದು ಭಾಷಾವಾರು ರಾಜ್ಯಗಳನ್ನೇ ನಿರ್ಮಿಸಲಾಗಿದೆ. ಈ ಭಾಷೆ ಜನತೆಯಲ್ಲಿ ಅಂಧಾಭಿಮಾನವನ್ನು ಮೂಡಿಸಿ ಇತರ ಭಾಷಾ ಜನಾಂಗವನ್ನು ದ್ವೇಷಿಸುವುದು ಸರ್ವೇ ಸಾಮಾನ್ಯವಾಗಿದೆ. ಉದಾಹರಣೆಗೆ ಹಿಂದಿ ರಾಷ್ಟ್ರೀಯ ಭಾಷೆಯಾದರೂ ಕೂಡ ಅದನ್ನು ದಕ್ಷಿಣ ಭಾರತದಲ್ಲಿ ಪ್ರಚಲಿತಗೊಳಿಸಲು ಅವಕಾಶವಾಗಿಲ್ಲ. ಇದಕ್ಕಾಗಿ ಅನೇಕ ವಿಧದಲ್ಲಿ ಚಳವಳಿಗಳಾಗಿರುವುದನ್ನು ಕೂಡ ಕಾಣ್ಬೋದು. ಅದೇ ರೀತಿ ಒಂದು ರಾಜ್ಯದಲ್ಲಿ ಬೇರೆ ರಾಜ್ಯದ ಜನತೆಗೆ ಬಂದು ಬೇರೆ ರಾಜ್ಯಗಳಲ್ಲಿ ನೆಲೆಸುವುದು ಕೂಡ ಕಷ್ಟವಾಗಿದ್ದು ಭಾಷಾ ಪ್ರಾಂತೀಯ ಇದಕ್ಕೆ ಕಾರಣವಾಗಿದೆ. ಹೀಗೆ ಭಾಷಾ ಅಂಧಾಭಿಮಾನ ಜನತೆಯಲ್ಲಿ ದ್ವೇಷ ಸುವೆಯನ್ನು ಮೂಡಿಸುವುದರ ಜೊತೆಗೆ ಪ್ರಾಂತೀಯ ಮನೋಭಾವನೆಯನ್ನು ಕೂಡ ಉಂಟು ಮಾಡಿದೆ. ಪಾಯಿಂಟ್ ನಂಬರ್ ಐದರಲ್ಲಿ ಮಾನಸಿಕ ಸಮಸ್ಯೆಗಳು. ಒಂದು ರಾಷ್ಟ್ರ ತನ್ನ ಐಕ್ಯತೆಯನ್ನು ಸಾಧಿಸಬೇಕಾದರೆ ಅಲ್ಲಿಯ ಜನತೆಯ ಮನೋಭಾವನೆ ನಾನು ನನ್ನ ದೇಶ ಎಂಬುದಾಗಿ ಪ್ರತಿಯೊಬ್ಬನು ರಾಷ್ಟ್ರೀಯ ಮನೋಭಾವನೆಯನ್ನು ಬೆಳೆಸಿಕೊಂಡು ಸಹಬಾಳ್ವೆ ನಡೆಸಬೇಕು. ಆದರೆ ಇಂದು ಈ ಸಹಬಾಳ್ವೆ ಇಲ್ಲವಾಗಿದೆ. ಏಕೆಂದರೆ ಜನತೆಯಲ್ಲಿ ತಮ್ಮ ತಮ್ಮ ಭಾಷೆ, ಜನಾಂಗ, ಜಾತಿ, ಪ್ರಾಂತೀಯತೆ ತುಂಬಿಕೊಂಡಿದ್ದು ಅವರು ತಮ್ಮ ಪ್ರಾಂತ್ಯಗಳನ್ನೇ ತಮ್ಮ ತಾಯಿನಾಡು ಎಂಬ ಮನೋಭಾವನೆಯನ್ನು ಬೆಳೆಸಿಕೊಂಡಿದ್ದು ರಾಷ್ಟ್ರೀಯತೆಯ ಮನೋಭಾವನೆಯನ್ನು ಸಾಧಿಸುವುದು ಕಷ್ಟ ಸಾಧ್ಯವಾಗಿದೆ ಎಂದರೆ ತಪ್ಪಾಗಲಾರದು. ಆದ್ದರಿಂದ ಇವುಗಳನ್ನು ಹೋಗಲಾಡಿಸಲು ಜನತೆಯಲ್ಲಿ ನಾವೆಲ್ಲರೂ ಒಂದೇ ಎಂಬಂತಹ ಸಹೋದರತ್ವ ಭಾವನೆಯನ್ನು ಹೊಂದುವಂತೆ ಮಾಡಬೇಕು. ಇಲ್ಲವಾದರೆ ರಾಷ್ಟ್ರೀಯ ಐಕ್ಯತೆ ಸಾಧಿಸುವುದು ಕಷ್ಟ ಸಾಧ್ಯವಾಗುತ್ತದೆ ಎನ್ನಬಹುದು. ಇನ್ನು ನಾವು ಒಟ್ಟಾರೆ ಈ ಎಲ್ಲ ಅಂಶಗಳಿದೆಯಲ್ಲ, ಈ ಎಲ್ಲ ಅಂಶಗಳನ್ನು ನಾವು ನೋಡಿದಾಗ ತಿಳಿದು ಬರುವಂತಹ ಅಂಶ ಅಂತ ಹೇಳಿದರೆ, ರಾಜಕೀಯವಾಗಿ ನಮ್ಮ ರಾಷ್ಟ್ರ ಒಂದುಗೂಡಿ ತನ್ನದೇ ಆದ ಗಡಿ ಪ್ರದೇಶವನ್ನು ಹೊಂದಿ ಪರಮಾಧಿಕಾರವುಳ್ಳ ರಾಷ್ಟ್ರವಾಗಿ ಹೊರಹೊಮ್ಮಿದೆ ಎಂಬುದು ಬಾಹ್ಯವಾಗಿ ಕಂಡುಬರ್ತದೆ. ಮತ್ತು ಇದರಿಂದಾಗಿ ಇದರಿಂದ ಇದರ ಸಾಧನೆಯನ್ನು ಕೂಡ ಸಾಧಿಸಿ ಆಂತರಿಕವಾಗಿ ಜನತೆಯಲ್ಲಿ ನಾವೆಲ್ಲರೂ ಒಂದೇ, ಭಾರತೀಯರು ನಾವೆಲ್ಲರೂ ಒಂದೇ ಎನ್ನುವಂತಹ ಮನೋಭಾವನೆ ಕೂಡ ಸರಕಾರ ಇವುಗಳನ್ನು ಹೋಗಲಾಡಿಸಿ ಮನೋಭಾವನೆ ಬರುವಂತೆ ಮಾಡುವಂಥದ್ದು.
ಐಕ್ಯತೆ ಮನೋಭಾವನೆ ಮೂಡಿಸಲು ಅನೇಕ ಪ್ರಯತ್ನಗಳನ್ನು, ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರುವುದನ್ನು ಗಮನಿಸಬಹುದು. ಇನ್ನು ಯಾವ ರೀತಿ ಪರಿಹಾರಗಳನ್ನು ಕೊಡ್ಬೋದು? ಭಾರತ ಸರ್ಕಾರ ಜನತೆಯಲ್ಲಿ ರಾಷ್ಟ್ರೀಯ ಐಕ್ಯತೆಯನ್ನು ಮತ್ತು ಮನೋಭಾವನೆಯನ್ನು ಮೂಡಿಸಲು ಅನೇಕ ವಿಧದ ಕಾರ್ಯಗಳನ್ನು ಕೈಗೊಂಡಿದೆ. ಅವುಗಳಲ್ಲಿ ಸಾವಿರದ ಒಂಬೈನೂರ ಅರವತ್ತ ಒಂದರಲ್ಲಿ ರಚಿತಗೊಂಡ ರಾಷ್ಟ್ರೀಯ ಭಾವೈಕ್ಯತಾ ಸಮಿತಿ, ಇದಕ್ಕೆ ಪ್ರಧಾನಿಯವರೇ ಅಧ್ಯಕ್ಷರಾಗಿದ್ದರು. ಇದರ ಪ್ರಥಮ ಸಭೆಯನ್ನು ಅಂದಿನ ಪ್ರಧಾನಿ ನೆಹರುವಾದ ಅಕ್ಟೋಬರ್ನಲ್ಲಿ ಕರೆದು ಸ್ವಾಗತ ಭಾಷಣ ಮಾಡುತ್ತಾ, ನಾವೆಲ್ಲರೂ ಸೇರಿರುವುದು ರಾಷ್ಟ್ರಕ್ಕೆ ಯಾವುದೇ ಅಪಾಯ ಬಂದೊದಗಿದೆ ಅಥವಾ ವಿಭಜಿತವಾಗುತ್ತಿದೆ ಎಂದಲ್ಲ, ರಾಷ್ಟ್ರದಲ್ಲಿರುವ ನಾವೆಲ್ಲರೂ ಒಂದೇ, ನಾವು ಭಾರತೀಯರು ಎಂಬುದಾಗಿ ಮನೋಭಾವನೆಯನ್ನು ಜನತೆಯಲ್ಲಿ ಬಿತ್ತಿ ಅವರಲ್ಲಿರುವಂತಹ ಅಂಧಕಾರವನ್ನು ಹೋಗಲಾಡಿಸಲು ಎಂದು ವಿವರಿಸಿದರು. ಈ ರಾಷ್ಟ್ರೀಯ ಭಾವೈಕ್ಯತೆ ಸಮಿತಿಯ ಪ್ರಮುಖ ಉದ್ದೇಶಗಳೇನಾಗಿತ್ತು? ಕೆಲವು ಉದ್ದೇಶಗಳಿತ್ತದು. ಒಂದು, ರಾಷ್ಟ್ರೀಯ ಭದ್ರತೆಗಿರುವ ಅಪಾಯಗಳನ್ನು ರಾಜಕೀಯ ಪಕ್ಷಗಳು, ಸ್ವಯಂ ಸೇವಾ ಸಂಘಟನೆಗಳು, ನಾಗರಿಕ ಸಮಿತಿಗಳು, ಆಮೇಲೆ ಪತ್ರಿಕೆ ನಾಯಕರು, ಇದರ ಬಗ್ಗೆ ಕಾಳಜಿ ಇರುವವರೆಲ್ಲ ಒಟ್ಟುಗೂಡಿ ನಿರ್ಮೂಲನೆ ಮಾಡುವುದು. ಎರಡು, ರಾಷ್ಟ್ರೀಯ ಐಕ್ಯತೆಯನ್ನು ಸಾಧಿಸುವುದು ಸರ್ಕಾರದ ಕೆಲಸ ಮಾತ್ರವಲ್ಲ, ಅದು ಇಡೀ ರಾಷ್ಟ್ರದ ಜನತೆಯ ಕಾರ್ಯ ಎಂಬುದನ್ನು ಮನದಟ್ಟು ಮಾಡುವಂಥದ್ದು. ಮೂರು, ಎಲ್ಲ ಭಾಷೆ, ಪ್ರಾಂತ್ಯ, ಜನಾಂಗ, ವೃತ್ತಿ ಮೊದಲಾದವುಗಳಿಗೆ ಸೇರಿದಂತೆ ಜನತೆಯನ್ನು ಸೇರಿಸಿಕೊಂಡು ಸಹ ಬಾಳ್ವೆಗೆ ಅವಕಾಶ ಕಲ್ಪಿಸುವುದು ಕಾರ್ಯವನ್ನು ಕೈಗೊಳ್ಳುವಂಥದ್ದು. ನಾಲ್ಕನೇದು, ವಿವಿಧ ಕಾರ್ಯಕ್ರಮಗಳ ಮೂಲಕ ಜನತೆಗೆ ಮನದಟ್ಟು ಮಾಡಲು ಸರ ಸಮಾಜದಲ್ಲಿ ರಚನಾತ್ಮಕ ಕಾರ್ಯನಿರ್ವಹಿಸುವವರನ್ನು ಒಂದುಗೂಡಿಸುವುದು. ಐದು, ಶಾಂತಿ ಮತ್ತು ಸಹನೆಯ ಬಗೆಗೆ ಜನತೆಯಲ್ಲಿ ತಿಳು ತಿಳುವಳಿಕೆ ಮೂಡುವಂತೆ ಪ್ರಚಾರವನ್ನು ಕೈಗೊಳ್ಳುವಂಥದ್ದು. ಆರು, ಸಮಾಜದಲ್ಲಿರುವ ಜಾತೀಯತೆಯ, ಪ್ರಾಂತೀಯತೆಯ, ಧಾರ್ಮಿಕ ವಿಷಬೀಜ ಬಿತ್ತುವಂತಹ ಶಕ್ತಿಗಳನ್ನು ಸಮಾಜದಿಂದ ದೂರವಿಡಲು ಯತ್ನಿಸುವಂಥದ್ದು. ಇವಿಷ್ಟು ವಿಚಾರಗಳು ರಾಷ್ಟ್ರೀಯ ಭಾವೈಕ್ಯತೆಯ ಪರಿಹಾರಗಳಲ್ಲಿ ಬರುವಂಥದ್ದು. ಹೀಗೆ ಇದು ಅನೇಕ ಅಂಶಗಳನ್ನು ಹೊಂದಿದ್ದು ಅದರ ಪ್ರಕಾರ ಅನೇಕ ಕಾರ್ಯಗಳನ್ನು ಕೂಡ ಕೈಗೊಂಡಿದೆ. ಸಾವಿರದ ಒಂಬೈನೂರ ಅರವತ್ತ ಎಂಟರಲ್ಲಿ ಸಮಿತಿಗೆ ಅಂದಿನ ಪ್ರಧಾನಿ ಶ್ರೀಮತಿ ಇಂದಿರಾ ಗಾಂಧಿಯವರು ಹೆಚ್ಚಿನ ಪ್ರೋತ್ಸಾಹವನ್ನು ನೀಡಿ ಅದರಲ್ಲಿ ಸ್ಥಾಯಿ ಸಮಿತಿ, ಅನೇಕ ಉಪಸಮಿತಿಗಳು ರಚಿಸಿ ರಚಿಸಲು ಅವಕಾಶ ಮಾಡಲಾಯಿತು. ಇದರ ಪ್ರಯುಕ್ತ ಬರಹಗಾರರ ಸಮಿತಿಯನ್ನು ಮತ್ತು ಶಿಕ್ಷಣ ತಜ್ಞರು, ವಿದ್ಯಾರ್ಥಿ ಸಂಘಟನೆಗಳ ನಾಯಕರನ್ನೊಳಗೊಂಡ ಸಮಿತಿಗಳನ್ನು ರಚಿಸಿ ಯಾವ ರೀತಿ ಜನತೆಯಲ್ಲಿ ರಾಷ್ಟ್ರೀಯ ಭಾವನೆ, ಸಹಬಾಳ್ವೆ, ಶಾಂತಿ ಮುಂತಾದವುಗಳು ಮನದಟ್ಟು ಮಾಡಬಹುದು ಎಂಬುದನ್ನು ಪರಿಶೀಲಿಸಿ ಸೂಕ್ತವಾದ ಕ್ರಮ ಕೈಗೊಳ್ಳಲು ಅವಕಾಶವನ್ನು ಕಲ್ಪಿಸಲಾಯಿತು. ಇದರ ಪ್ರಯುಕ್ತ ಅನೇಕ ಕಾರ್ಯಕ್ರಮಗಳನ್ನು ಸೂಚಿಸುತ್ತಿದೆ. ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಶ್ರೀಮತಿ ಇಂದಿರಾ ಗಾಂಧಿಯವರ ಅಧ್ಯಕ್ಷತೆಯಲ್ಲಿ ರಾಷ್ಟ್ರೀಯ ಕಾಂಗ್ರೆಸ್ ಭಾವೈಕ್ಯತೆಯ ಸಮಿತಿ ಅಲ್ಪಸಂಖ್ಯಾತರಲ್ಲಿರುವ ಅಭದ್ರತೆ ಮತ್ತು ಅಪನಂಬಿಕೆಗಳನ್ನು ಹೋಗಲಾಡಿಸಿ ಎಲ್ಲ ವರ್ಗದ ಮಕ್ಕಳು ಬೆರೆಯುವಂತೆ ಮಾಡಲಾಯಿತು. ಉಗ್ರಮಾ ಉಗ್ರಗಾಮಿ ಪ್ರವೃತ್ತಿಯಾಗಿ ಹತ್ತಿಕ್ಕಲು ಸಂಪರ್ಕ ಸಾಧನಗಳ ಮೂಲಕ ಪ್ರಚಾರ ಮಾಡಿ ಭಾವೈಕ್ಯತೆಯನ್ನು ಬೆಳೆಸಲು ನಿರ್ಣಯ ಆಯಿತು. ನಂತರ ಸಾವಿರದ ಒಂಬೈನೂರ ಎಪ್ಪತ್ತ ಏಳರಲ್ಲಿ ಕೇಂದ್ರ ಸರ್ಕಾರ ಅಲ್ಪಸಂಖ್ಯಾತರಲ್ಲಿದ್ದ ಅಭದ್ರತಾ ಭಾವನೆಯನ್ನು ಹೋಗಲಾಡಿಸುವ ಉದ್ದೇಶದಿಂದ ಅಲ್ಪಸಂಖ್ಯಾತ ಆಯೋಗವನ್ನು ಕೂಡ ನೇಮಕ ಮಾಡಿತು. ಈ ಆಯೋಗ ತನ್ನ ಕಾರ್ಯನಿರ್ವಹಿಸುತ್ತಿದ್ದರೂ ಕೂಡ ತನ್ನ ಗುರಿ ಸಾಧನೆಯಲ್ಲಿ ಯಶಸ್ವಿಯಾಗಿಲ್ಲವೆಂದು ಹೇಳಬಹುದು. ಒಟ್ಟಾರೆ ನೋಡುವುದಾದರೆ ರಾಷ್ಟ್ರೀಯ ಐಕ್ಯತೆ ಎಂಬುದು ರಾಷ್ಟ್ರ ಸರಕಾರದ ಕಾನೂನಿನ ಚೌಕಟ್ಟಿನಿಂದಾಗಲಿ ಅಥವಾ ಆಯೋ ಆಯೋಗಗಳ ನೇಮಕ ಮಾಡುವುದರಿಂದಾಗಲಿ ಸಾಧಿಸಲು ಸಾಧ್ಯವಿಲ್ಲ. ಅದು ಪ್ರತಿಯೊಬ್ಬ ಜನತೆಯಲ್ಲಿರುವ ನೈತಿಕ ಹೊಣೆಗಾರಿಕೆಯಾಗಬೇಕು. ಆಗ ಮಾತ್ರ ಇದು ಸಾಧ್ಯವಾಗುತ್ತದೆ ಎನ್ನುವಂಥದ್ದನ್ನು ಕೊಟ್ಟಿದ್ದಾರೆ. ಇವಿಷ್ಟು ನಮ್ಮ ರಾಷ್ಟ್ರೀಯ ಭಾವೈಕ್ಯತೆ ಅಂತ ಬಂದಾಗ ನಾವು ಬರೀಬೇಕಾಗ್ತದೆ. ರಾಷ್ಟ್ರೀಯ ಭಾವೈಕ್ಯತೆ ಅಂತ ಬಂದಾಗ ನಾವೆಲ್ಲರೂ ಒಂದೇ ಎನ್ನುವಂತಹ ಮನೋಭಾವನೆ. ರಾಷ್ಟ್ರೀಯ ಭಾವೈಕ್ಯತೆ ಸಾಧಿಸುವಲ್ಲಿರುವ ಸಮಸ್ಯೆಗಳು ರಾಜಕೀಯ ಸಮಸ್ಯೆ, ಆರ್ಥಿಕ ಸಮಸ್ಯೆ, ಸಾಮಾಜಿಕ ಸಮಸ್ಯೆ, ಸಾಂಸ್ಕೃತಿಕ ಸಮಸ್ಯೆ, ಮಾನಸಿಕ ಸಮಸ್ಯೆಗಳು. ಅದಾದ ನಂತರ ಪರಿಹಾರ ಕ್ರಮಗಳೆಲ್ಲ ಬರ್ತದೆ. ಪರಿಹಾರ ಕ್ರಮಗಳಲ್ಲಿ ಎಲ್ಲರೂ ಜೊತೆಯಾಗಿ ಕಾರ್ಯನಿರ್ವಹಿಸಿಕೊಂಡು ಆ ಒಂದು ಎಲ್ಲರೂ ಒಟ್ಟಿಗೆ ಸೇರಿ ಒಟ್ಟುಗೂಡಿ ನಿರ್ಮೂಲನೆಯನ್ನು ಮಾಡುವಂಥದ್ದು. ಇನ್ನು ಶಾಂತಿ ಸಹನೆಯ ಬಗ್ಗೆ ಜನತೆಯಲ್ಲಿ ತಿಳುವಳಿಕೆ ಮೂಡುವಂತೆ ಪ್ರಚಾರವನ್ನು ಕೈಗೊಳ್ಳುವಂಥದ್ದು. ಸಮಾಜದಲ್ಲಿರುವ ಜಾತೀಯತೆ, ಪ್ರಾಂತೀಯತೆ, ಧಾರ್ಮಿಕ ವಿಷಬೀಜ ಬಿತ್ತುವಂತಹ ಶಕ್ತಿಗಳನ್ನು ಸಮಾಜದಿಂದ ದೂರವಿಡುವಂಥದ್ದು ಸಮಾಜದಿಂದ ದೂರವಿಡುವಂಥದ್ದು. ವಿವಿಧ ಕಾರ್ಯಕ್ರಮಗಳ ಮೂಲಕ ಜನತೆಗೆ ಮನದಟ್ಟು ಮಾಡಲು ಸಮಾಜದಲ್ಲಿ ರಚನಾತ್ಮಕ ಕಾರ್ಯನಿರ್ವಹಿಸುವವರನ್ನು ಒಂದುಗೂಡಿಸುವುದು ಒಂದುಗೂಡಿಸುವುದು ಇದೆಲ್ಲ ನಾವು ಪರಿಹಾರ ಕ್ರಮದಲ್ಲಿ ಬರಿತಾ ಹೋಗಬೇಕಾಗ್ತದೆ. ಇವಿಷ್ಟು ಮುಖ್ಯವಾದ ಪ್ರಶ್ನೆಗಳು ಸ್ನೇಹಿತರೆ. ರಾಷ್ಟ್ರೀಯ ಭಾವೈಕ್ಯತೆಯ ಅರ್ಥ, ರಾಷ್ಟ್ರೀಯ ಭಾವೈಕ್ಯತೆಯ ಅರ್ಥ, ರಾಷ್ಟ್ರೀಯ ಭಾವೈಕ್ಯತೆ ಸಾಧಿಸುವಲ್ಲಿರುವಂತಹ ಸಮಸ್ಯೆಗಳು, ಅದಕ್ಕೆ ಬೇಕಾದಂತಹ ಪರಿಹಾರಗಳನ್ನು ಕೂಡ ನಮಗೆ ಇಲ್ಲಿ ಅವರು ತಿಳಿಸಿಕೊಟ್ಟಿದ್ದಾರೆ. ತುಂಬಾ ಮುಖ್ಯವಾಗಿರುವಂಥ ಪ್ರಶ್ನೆ, ಸ್ಕಿಪ್ ಮಾಡಬೇಡಿ, ಅದರ ಪಾಯಿಂಟ್ಸ್ಗಳನ್ನೆಲ್ಲ ಸರಿಯಾಗಿ ಕಲಿತುಕೊಳ್ಳಿ ಸ್ನೇಹಿತರೆ.